Satellite TV ವಿಶೇಷ ವಾರ್ತೆ. ಶಾಸಕರೇ, ನಮಗೆ ಒಳ್ಳೆಯ ರಸ್ತೆ ಮಾಡಿಕೊಡಿ. ಲೋಕೋಪಯೋಗಿ ಸಚಿವರೇ, ಎಲ್ಲಿದ್ದೀರಾ? ನಾವು ನಿಮಗೆ ಮನವಿ ಕೊಟ್ಟಿದ್ದೇವೆ. ನಿಮ್ಮ ಇಲಾಖೆ ಅಧಿಕಾರಿಗಳನ್ನ ಕುಂಭಕರ್ಣ ನಿದ್ದೆಯಿಂದ ಎಬ್ಬಿಸಿ ಈ ರಸ್ತೆ ಕಡೆ ಗಮನ ಹರಿಸಿ. ಪರಮಾನಂದವಾಡಿ ಗ್ರಾಮದಿಂದ ಹಾಲ ಶಿರಗೂರ ಗ್ರಾಮದವರೆಗೂ ಹದಗೆಟ್ಟ ರಸ್ತೆ ಹೈರಾಣಾದ ಸಾರ್ವಜನಿಕರು. ರಸ್ತೆ ಮಧ್ಯದಲ್ಲಿ ಎಲ್ಲಿ ನೋಡಿದ್ರಲ್ಲಿ ತಗ್ಗು ಗುಂಡಿಗಳದೇ ಕಾರ್ಬಾರ್. ಸ್ವಲ್ಪ ಆಯ ತಪ್ಪಿದ್ರೆ ಶಿವನ ಪಾದ ಸೇರುವುದು ಪಕ್ಕಾ ಗ್ಯಾರಂಟಿ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಪರಮಾನಂದವಾಡಿ ಗ್ರಾಮದಿಂದ ಹಾಲ ಶಿರಗೂರು ಗ್ರಾಮದ ಮಾರ್ಗವಾಗಿ ಕುಡಚಿ ಪಟ್ಟಣ ಸೇರುವ ಮೂರು ಕಿಲೋಮೀಟರ್ ರಸ್ತೆ ಸಂಪೂರ್ಣ ಹದಗೆಟ್ಟ ಕಾರಣ ರೈತರು, ವಿದ್ಯಾರ್ಥಿಗಳು, ವಾಹನ ಸವಾರರು ಈ ರಸ್ತೆ ಮೇಲೆ ಜೀವ ಕೈಯಲ್ಲಿ ಹಿಡಿದುಕೊಂಡು ಭಯದಿಂದ ಓಡಾಡುತ್ತಿದ್ದಾರೆ. ಈ ರಸ್ತೆ ಕಳೆದ ಹನ್ನೊಂದು ವರ್ಷಗಳಿಂದ ಹಿಂದೆ ನಿರ್ಮಾಣಗೊಂಡಿತ್ತು. ಆದರೆ ಮರು ರಸ್ತೆ ಕಾಮಗಾರಿ ನಡೆದಿಲ್ಲ. ಸುಮಾರು ತಿಂಗಳ ಹಿಂದಷ್ಟೇ ಕಾಟಾಚಾರಕ್ಕಾಗಿ ರಸ್ತೆಗೆ ಪ್ಯಾಚ್ ವರ್ಕ್ ಮಾಡಿದ್ದ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳು ರಸ್ತೆಗೆ ಪ್ಯಾಚ್ ವರ್ಕ್ ಮಾಡಿ ಕೆಲ ದಿನಗಳಲ್ಲಿಯೇ ರಸ್ತೆಗೆ ಹಾಕಿರುವ ಡಾಂಬರ್ ಕಿತ್ತು ಹೋಗಿ ಮತ್ತೆ ಅದೇ ಸ್ಥಿತಿಗೆ ಬಂದು ನಿಂತಿದೆ. ದಿನಾಲೂ ಈ ರಸ್ತೆಯಿಂದ ತೋಟ ಪಟ್ಟಿಯ ಜನರು, ಕುಡಚಿ ಪಟ್ಟಣಕ್ಕೆ ನೂರಾರು ವಿದ್ಯಾರ್ಥಿಗಳು ಸೈಕಲ್ ವಾಹನಗಳ ಮೂಲಕ ಶಾಲಾ ಕಾಲೇಜುಗಳಿಗೆ ತೆರಳುತ್ತಾರೆ ಮತ್ತು ಆಸ್ಪತ್ರೆಯಲ್ಲಿಯೇ ಔಷಧಿ ಅಂಗಡಿಗಳಿಗೆ, ವಾರದ ಸಂತೆಗೆ, ಯಾವುದೇ ದಿನಬಳಕೆ ವಸ್ತುಗಳು ಬೇಕಾದರೆ ಪರಮಾನಂದವಾಡಿ ಅಥವಾ ಕುಡಚಿ ಪಟ್ಟಣಕ್ಕೆ ಬರಬೇಕು. ಈ ರಸ್ತೆ ಮೂಲಕ ಪರಮಾನಂದವಾಡಿ, ಖೇಮಲಾಪುರ, ಸಿದ್ದಾಪುರ ಮತ್ತು ಸಪ್ತಸಾಗರ, ಚಿಕ್ಕೋಡ ಈ ಎಲ್ಲ ಗ್ರಾಮದ ಗ್ರಾಮಸ್ಥರು ಇದೇ ರಸ್ತೆಯಿಂದ ಕುಡಚಿ ಪಟ್ಟಣಕ್ಕೆ ತೆರಳಿ ರೈಲು ನಿಲ್ದಾಣದಿಂದ ಮಿರಜ ಹಾಗೂ ಬೇರೆ ಬೇರೆ ನಗರದ ಆಸ್ಪತ್ರೆಗಳಿಗೆ ಹೋಗುತ್ತಾರೆ. ಮತ್ತು ರೈತ ಬೆಳೆದ ತರಕಾರಿ ಹಾಗೂ ಐದಾರು ಗ್ರಾಮದ ಕಬ್ಬು ತುಂಬಿದ ಟ್ರ್ಯಾಕ್ಟರ್ಗಳು ಕಾರ್ಖಾನೆಗಳಿಗೆ ಇದೇ ರಸ್ತೆಯಿಂದ ಕಬ್ಬು ಸಾಗಿಸುತ್ತೇವೆ. ಈ ರಸ್ತೆ ಬಗ್ಗೆ ಎಷ್ಟು ಬಾರಿ ಪಿಡಬ್ಲ್ಯೂಡಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಸಾಕಷ್ಟು ಬಾರಿ ಫೋನ್ ಮೂಲಕ ಕೇಳಿಕೊಂಡ್ರು ಸಂಬಂಧಿಸಿದ ಅಧಿಕಾರಿಗಳು ಮಾತ್ರ ಈ ರಸ್ತೆ ಕಡೆ ಗಮನ ಹರಿಸುತ್ತಿಲ್ಲ. ಯಾಕೆ? ಎಷ್ಟೋ ವಿದ್ಯಾರ್ಥಿಗಳು ಮತ್ತು ಪಾದಚಾರಿಗಳು, ವಾಹನ ಸವಾರರು ಹದಗೆಟ್ಟ ರಸ್ತೆ ಮೇಲೆ ಬಿದ್ದು ಕೈಕಾಲು ಮುರಿದುಕೊಂಡ ಉದಾಹರಣೆಗಳಿವೆ. ಸ್ಥಳೀಯ ಶಾಸಕರು ಮಹೇಂದ್ರ ತಮ್ಮಣ್ಣನವರ್ ಈ ರಸ್ತೆ ಬಗ್ಗೆ ಒಮ್ಮೆ ಗಮನ ಹರಿಸಿ ಬೇಗನೆ ಈ ರಸ್ತೆಯನ್ನ ಸಾರ್ವಜನಿಕರ ಸುಗಮ ಸಂಚಾರಕ್ಕೆ ಅನುಕೂಲವಾಗುವ ನಿಟ್ಟಿನಲ್ಲಿ ಮಾಡಿಸಿಕೊಡಬೇಕು ಎಂದು ಕಾಲೇಜ್ ವಿದ್ಯಾರ್ಥಿ ಶಿವಾನಂದ ಮೋರಡಿ ಮತ್ತು ಪರಮಾನಂದವಾಡಿ ಗ್ರಾಮದ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಬಾದ್ಶಾ ಡಾಂಗೆ ವಿನಂತಿ ಮಾಡಿಕೊಂಡರು.
ಇದು ಹಾಲ್ಚರ್ಪುರದಿಂದ ಪರಮಾನಂದ.
ಕಾಲೇಜ್ ಬರ್ತೀರಿ?
ಹಾಂ, ಕಾಲೇಜ್ ಹೋಗ್ರಿ.
ಹ್ಞೂ ಹ್ಞೂ ಈ ಆ ಕಡೆಯಿಂದ ಎಷ್ಟು ಹುಡುಗರು ಕಾಲೇಜಿಗೆ ಹೋಗ್ತಾರೆ ನೀವು?
ಒಂದು ಅರವತ್ತು ಜನ ಹೋಗ್ತಾರೆ ರೀ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಇದಾರೆ.
ಹುಡುಗರು. ಹ್ಞೂ.
ಹುಡುಗರು, ಹೆಣ್ಮಕ್ಳು.
ಎಲ್ಲ ಕೂಡಿಸಿ ಎಷ್ಟು?
ಹಾಂ ರೀ, ಗಾಡಿ ಮ್ಯಾಗ ಒಂದು ಇಪ್ಪತ್ತು ಮೂವತ್ತು ಜನ ಹೋಗ್ತಾರೆ ರೀ.
ಹ್ಞೂ.
ಎಂತ ಸೈಕಲ್ ಮ್ಯಾಗ ಒಂದು ಮೂವತ್ತು ಜನ ಹೋಗ್ತಾರೆ.
ಹಾಂ ಹಾಂ. ಡೈಲಿ ಹಿಂಗೆ ರೀ?
ಹಾಂ ರೀ, ಇದು ಪರ್ಮಾಟಿ ಹಿಡ್ದು ಹಾಲು ಚೆರ್ಗುರ್ ತನಕ ರೋಡ್ ಹಿಂಗಾಗೈತೆ ರೀ. ಸೈಕಲ್ ಮ್ಯಾಗ ಹೋಗಕ್ಕೆ ಬರಂಗಿಲ್ಲ ರೀ, ಏನು ಬರಂಗಿಲ್ಲ ರೀ.
ಹ್ಞೂ.
ರೋಡ್ ಪೂರಾ ಹದ್ಗೆಟ್ಟು ಹೋಗೈತೆ ರೀ.
ಎಷ್ಟು ವರ್ಷ ಆಯಿತು?
ಒಂದು ನಾಲ್ಕು ವರ್ಷ ಆಯ್ತು ರೀ.
ಎಷ್ಟು ವರ್ಷ?
ನಾಲ್ಕು ವರ್ಷ ಅದು ಹಿಂಗೈತೆ ರೀ, ರೋಡು ಮಾಡಿಲ್ಲ ರೀ ಏನು.
ಹ್ಞೂ. ಹೋಗುದ್ನಾಗ ಏನಾದರೂ ಅನಾಹುತ ಆದಾಗ?
ಹಾಂ ರೀ, ಹಂಗೆ ಆಕ್ಕಿರ್ತಾವೆ ರೀ ಗಾಡಿ ಮ್ಯಾಗ ಹೋಗೋರ್ಗೆ ರೀ, ಸೈಕಲ್ ಮ್ಯಾಗ ಹೋಗೋರ್ಗೆ.
ಹ್ಞೂ.
ಮತ್ತು ಕಡೆ ಹೋಗಿ ಒಬ್ರಿಗೆ ಯಾರ್ಯಾರು ಬಡಿತಿರ್ತಾರೆ ಗಾಡಿ ಮ್ಯಾಗ ಹೋಗೋರು.
ಹ್ಞೂ.
ಭಾಳ ಮಂದಿಗೆ ಸೈಕಲ್ ಮ್ಯಾಗಿಂದ ಬಿದ್ದು ಅನಾಹುತಗಳಾಗ್ಯಾವ ರೀ. ಗಾಡಿ ಮ್ಯಾಗ ಹೋಗೋರ್ಗಿನು ಸೈಡ್ ಕಡಿ ಜಾರಿ ಹೋಗಿ ಅದು ಬಿದ್ದು ಕೈಕಾಲು ಮುರ್ಕೊಂಡು ಹಿಂಗೆಲ್ಲ ಭಾಳ ಆಗೈತೆ ರೀ. ಸ್ಥಳೀಯ ಶಾಸಕರ ತಿಳ್ ಹೇಳಿ ತಿಳ್ಕೊಳ್ಳೋದು ಏನಂದ್ರೆ, ಕೇಳ್ಕೊಳ್ಳೋದು ಏನಂದ್ರೆ, ಇದನ್ನ ಲಘು ಪಿ ಡಬ್ಲ್ಯೂಯಿಂದ ರಸ್ತೆ ಮಾಡಿಕೊಡ್ರಿ. ತುಂಬ ಅನಾಹುತಗಳು ಆಗ ಆಗ ಆಗಕತ್ತಾವ ರೀ.
ಯಾರು ಅಲ್ಲಿ ಯಾರು ಅಧಿಕಾರಿಗಳು ಬಂದು ಭೇಟಿಯಾಗ್ಯಾರೇನು?
ಯಾರೂ ಬಂದಿಲ್ಲ ರೀ ಇಲ್ಲಿ ಹಿಂಗೆ ತನಕ.
ಹ್ಞೂ.
ತಮ್ಮ ಹೆಸರು?
ಶಿವಾನಂದ ನೋಡಿ.
ಶಿವಾನಂದ್ ಮೋರ್ಡಿ.
ಹಾಂ ರೀ.
ಇದು ನಮ್ದು ಪರಮಾನಂದವಾಡಿಂದ ಹಾಳಶಿರ್ಗೂರು ತನಕ ರಸ್ತೆ ರೀ, ಪೂರಾ ಕೆಟ್ಟು ಹೋಗೈತೆ ರೀ.
ಹಾಂ.
ಹ್ಞೂ, ಮೂರು ಕಿಲೋಮೀಟ್ರ್ ರೀ ಇದು ಕೆಟ್ಟು ಹೋಗೈತಿ, ಮೂರು ಕಿಲೋಮೀಟ್ರ.
ಹಾಂ.
ಇನ್ನೂ ತನಕ ಅದ ರೋಡ್ ಆಗಿಲ್ಲ. ಈಗ ಆಗಿಯೂ ಹತ್ತು ಹನ್ನೊಂದು ವರ್ಷ ಆತು ಆಗೈತಿ. ಅದ್ರ ಬಳಿಕ ಒಂದು ನಾಲ್ಕೈದು ವರ್ಷ ಬಿಟ್ಟು ಪ್ಯಾಚ್ ವರ್ಕ್ ಮಾಡ್ಯಾರ ರೀ. ಮತ್ತು ಈ ರೋಡ್ದಾಗಿಂದ ಸಾಲಿ ಹುಡುಗರು, ಕಾಲೇಜ್ ಹುಡುಗರು ರೀ, ಹೈಸ್ಕೂಲ್ಗೆ ಹೋಗೋರಿ, ಸಂತಿ ರೀ, ಸೋಮವಾರಕ್ಕೊಮ್ಮೆ ಸಂತಿ ರೀ ಇಲ್ಲಿ. ಹಾಂ, ಮುಂದೆ ದವಾಖಾನಿಗಳು ಅದಾವೆ ರೀ, ಮೆಡಿಕಲ್ ಸ್ಟೋರ್ ಅದಾವೆ ರೀ. ಇಲ್ಲಿ ಬರ್ಬೇಕಾದ್ರೆ ಅದು ಸಮಸ್ಯೆ ಐತ್ರಿ.
ಕಾರ್ಖಾನೆ.
ಕಾರ್ಖಾನೆ ರೀ, ಈ ಕಡೆ ಕಾಗವಾಡ ಇದ ಹಾದಿಲಿ ಕಬ್ಬು ಹೋಗ್ತಾವ್ರಿ ಟ್ಯಾಕ್ಟರ್ಗಳು.
ಹೌದು.
ನಾಲ್ಕೂರು ಜನ ಇಲ್ಲಿಂದ ರೈಲ್ವೆ ಸ್ಟೇಷನ್ ಕುಡ್ಚಿ ನಮ್ಮದು ಸಮೀಪ ಅಂದ್ರೆ ರೀ, ಈ ರೋಡ್ ನಮಗೆ ಸಮೀಪ ಆಗ್ತೈತೆ ರೀ. ಮುಂದೆ ನೆಶಿನ್ಯಾಗ ಅಥವಾ ಹೋಗ್ತಾರು, ರಾತ್ರಿ ಬರ್ತಾರು, ಈ ರೋಡ್ ಸಮಸ್ಯೆ ಐತಿ. ಅದಕ್ಕಾಗಿ ನಾಲ್ಕೂರು ಜನರಿಗೆ ಸಮಸ್ಯೆ ಐತಿ, ಆದಷ್ಟು ರೋಡ್ ಆಗ್ಬೇಕು ರೀ.
ಹ್ಞೂ. ಸ್ಥಳೀಯ ಶಾಸಕರಿಗೆ ಏನಾದರೂ ಮನವಿ ಅದ ಏನು ಕೊಟ್ರಿ?
ಹಾಂ, ಸ್ಥಳೀಯ ಶಾಸಕರಿಗೆ ಮನವಿಯನ್ನು ಕೊಟ್ಟಿದ್ದೆವು ನಾವು, ಫೋನ್ ಮುಖಾಂತರ ಅವರಿಗೆ ಹೇಳಿದ್ದೀವಿ ರೀ, ಮಾಡ್ತೀವಿ ಅಂದಾರು. ಆದ್ರೆ ದೌಡ್ ಚಾಲು ಆಗ್ಬೇಕು ರೀ.
ಅಧಿಕಾರಿಗಳು ಯಾರಾದರೂ ಭೇಟಿಯಾಗಿರೇನು ತಗೊಂಡು?
ಇಲ್ಲ ಇಲ್ಲ, ಅಧಿಕಾರಿಗಳು ಯಾರೂ ಬಂದಿಲ್ಲ ರೀ.
ಹ್ಞೂ.
ಹ್ಞೂ, ಯಾರೂ ಬಂದಿಲ್ಲ ರೀ. ಶಾಸಕರಿಗೆ ಮಾತ್ರ ನಾವು ಈಗ ಒಂದು ಎಂಟತ್ತು ದಿವಸ ಆತು ಫೋನ್ ಮಾಡಿ ಹೇಳಿದ್ವಿ. ಸಚಿವರಿಗೂ ಮನವಿ ಕೊಟ್ಟಿದ್ವಿ ರೀ ನಾವು.
ಹ್ಞೂ. ಸಚಿವ್ರು ಏನಂದ್ರು?
ಸಚಿವರು ಮಾಡ್ಸೋಣ ಅಂತಂದಾರ, ಮನವಿ ತೊಗೊಂಡ ಮಾಡ್ಸೋಣ ಅಂತ ಹೇಳ್ಯಾರ ಅವರು.
ಇಲ್ಲ ಈಗ. ಹ್ಞೂ.
ನಾವು ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಇದ್ದೀವಿ, ಈಗ ಹಾಲಿ ಸದಸ್ಯರು ಇದೀವಿ.
ಇಲ್ಲ, ನಿಮ್ಮ ಜೊತೆ ಇನ್ನೂ ಸದಸ್ಯರು ಬರಬೇಕಾಗಿತ್ತು, ಯಾಕೆ ಬಂದಿಲ್ಲ?
ಅವರ ಬಂದಿಲ್ಲ ರೀ. ಅವರಿಗೂ ಫೋನ್ ಮುಖಾಂತರ ನಾವು ಹೇಳಿದೆವು, ಬರಿಪ ಅಂತ ಹೇಳಿದೆವು. ಆದ್ರೆ ಅವರು ಬರಾಕ ಎಲ್ಲಿ ಹೊರಗಿದ್ದೀವಿ ಅಂತ ಹೇಳ್ಯಾರು. ನಾವು ಅಷ್ಟು ಒಂದಿಬ್ಬರು ಮೆಂಬರ್ ಬಂದಿದ್ದೀವಿ.
ಹ್ಞೂ.
ಹಾಂ, ಹೇಳಿ.
ನಮ್ಮ ಸ್ಥಳೀಯ ಶಾಸಕರು ಮಹೇಶ್ ತಮ್ಮಣ್ಣವ್ರು ರೀ.
ಹ್ಞೂ.
ಈಗಾಗಲೇ ಈ ತೋಟಗಳ ರೋಡ್ ಅದ ಪೂಜೆ ಮಾಡ್ಯಾರ, ಅದ್ರ ಕೂಡ ಇದೊಂದು ಪೂಜೆ ಮಾಡಿ ರೋಡ್ ಮಾಡಿ ಕೊಡ್ಬೇಕಂತ ನಮ್ಮ ವಿನಂತಿ ಐತ್ರಿ. ಇಷ್ಟ ಆತ್ರಿ.
ತಮ್ಮ ಹೆಸರು?
ಹ್ಞೂ, ನನ್ನ ಹೆಸರು ಬಾದ್ಶಾ ಮಕ್ಳು ಡಾಂಗೆ.
ನಿಮ್ಮ ಹೆಸರೇನು?